ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ದರೋಡೆ ಯೋಜನೆ ಅಥವಾ ಕೊಲೆಯ ಸುಪಾರಿ, ಇಬ್ಬರು ಬಂಧನ. ಗೋವಾದ ಚಿನ್ನಾಭರಣ ಅಂಗಡಿಯಲ್ಲಿ ಲೂಟಿ ಮಾಡುವ ಪ್ರಯತ್ನ ವಿಫಲವಾದ ನಂತರ ಹುಬ್ಬಳ್ಳಿಗೆ ತೆರಳುತ್ತಿದ್ದ ಶಂಕಿತರನ್ನು ರಾಮನಗರ ಪೊಲೀಸರು anmod ಚೆಕ್ ಪೋಸ್ಟ್ನಲ್ಲಿ ಇಬ್ಬರನ್ನು ಮತ್ತು ಗೋವಾ ಪೊಲೀಸರು ಮೊಲೆ ಚೆಕ್ ಪೋಸ್ಟ್ನಲ್ಲಿ ಓರ್ವನನ್ನು ಬಂಧಿಸಿದ್ದಾರೆ. ಇವರಿಂದ ಮೂರು ಪಿಸ್ತೂಲ್ ಮತ್ತು ಗುಂಡುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇನ್ನಿಬ್ಬರು ಪರಾರಿಯಾಗಿದ್ದಾರೆ. ರಾಮನಗರ ಪೊಲೀಸರು ಬಂಧಿಸಿದವರ ಹೆಸರು ಗೋವರ್ಧನ ಸಿಂಗ್ ರಜಪೂತ್, ರೋಹಿತ್ ಶ್ಯಾಮಲಾಲ್ ನೇಗ್ನಾಳ್ ಮತ್ತು ಕುಳೆ ಪೊಲೀಸರು ಲಾಡು ಕಾಕಾ ಸಿಂಗ್ ಅವರನ್ನು ಬಂಧಿಸಿದ್ದಾರೆ. ಐದು ಜನರ ಗ್ಯಾಂಗ್ ಇದಾಗಿದ್ದು, ಇಬ್ಬರು anmod ಅರಣ್ಯ ಭಾಗದಲ್ಲಿ ಪರಾರಿಯಾಗಿದ್ದಾರೆ. ಈ ಎಲ್ಲ ಶಂಕಿತರು ರಾಜಸ್ಥಾನದ ಮೂಲದವರಾಗಿದ್ದಾರೆ. ರಾಮನಗರ ಪೊಲೀಸರು ನೀಡಿದ ಮಾಹಿತಿಯ ಪ್ರಕಾರ, ಶನಿವಾರ ಸಂಜೆ ಗೋವಾದಿಂದ ಕರ್ನಾಟಕಕ್ಕೆ ಬರುತ್ತಿದ್ದ ಬಸ್ನಲ್ಲಿ anmod ಅಬಕಾರಿ ಚೆಕ್ ಪೋಸ್ಟ್ನಲ್ಲಿ ಗೋವಾ ನಿರ್ಮಿತ ಮದ್ಯ ಅಕ್ರಮ ಸಾಗಣೆಗೆ ಸಂಬಂಧಿಸಿದಂತೆ ತಪಾಸಣೆ ವೇಳೆಯಲ್ಲಿ ಬಸ್ಸಿನಲ್ಲಿದ್ದ ಐವರ ಚಲನವಲನಗಳು ಸಂಶಯಾಸ್ಪದವಾಗಿ ಕಂಡುಬಂದಿತ್ತು. ಹೀಗಾಗಿ ಅಬಕಾರಿ ಅಧಿಕಾರಿಗಳು ಅವರ ಬ್ಯಾಗ್ಗಳನ್ನು ಪರಿಶೀಲಿಸಿದಾಗ ಅವರ ಬಳಿ ಅಕ್ರಮ ಪಿಸ್ತೂಲ್ ಮತ್ತು ಬುಲೆಟ್ಗಳು ಪತ್ತೆಯಾಗಿದ್ದು, ಈ ವೇಳೆಯಲ್ಲಿ ಅವರೊಂದಿಗಿದ್ದ ಮೂವರು ಬಸ್ಸಿನಿಂದ ಪರಾರಿಯಾಗಿದ್ದಾರೆ. ಆದರೆ ಅಬಕಾರಿ ಇಲಾಖೆಯು ಇಬ್ಬರನ್ನು ವಶಕ್ಕೆ ಪಡೆದು ನಂತರ ರಾಮನಗರ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಪ್ರಕರಣವನ್ನು ವಶಕ್ಕೆ ಪಡೆದ ನಂತರ ರಾಮನಗರ ಪೊಲೀಸರು ತಲೆಮರೆಸಿಕೊಂಡಿರುವ ಮೂವರಿಗಾಗಿ ಹುಡುಕಾಟ ನಡೆಸಿದರೂ ಪತ್ತೆಯಾಗಲಿಲ್ಲ. ಆದರೆ ಶನಿವಾರ ತಡ ರಾತ್ರಿ ಲಾಡು ಕಾಕಾ ಸಿಂಗ್ನನ್ನು ಕುಳೆ ಪೊಲೀಸರು ಮೊಲೆ ಚೆಕ್ ಪೋಸ್ಟ್ನಲ್ಲಿ ಬಂಧಿಸಿದ್ದಾರೆ. ಕುಳೆ ಪೊಲೀಸರು ಆತನಿಂದ ಪಿಸ್ತೂಲ್ ಮತ್ತು ಗುಂಡುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಜೋಯಿಡಾ ಸಿಪಿಐ ಚಂದ್ರಶೇಖರ್ ಹರಿಹರ್, ರಾಮನಗರ ಠಾಣೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಬಸವರಾಜ್ ಮಬನೂರ್ ಈ ಕ್ರಮ ಕೈಗೊಂಡಿದ್ದಾರೆ. ಅದಲ್ಲದೆ ಈ ಸಂಬಂಧ ಕುಳೆ ಪೊಲೀಸರು ರಾಮನಗರಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಗೋವಾದಲ್ಲಿ ದರೋಡೆ ಮಾಡುವ ಯೋಜನೆ ವಿಫಲವಾದ ನಂತರ ಶಂಕಿತ ದರೋಡೆಕೋರರು ಬಸ್ನಲ್ಲಿ ಕರ್ನಾಟಕಕ್ಕೆ ಪ್ರಯಾಣಿಸುವುದನ್ನು ಸುರಕ್ಷಿತವೆಂದು ಭಾವಿಸಿ ಸರ್ಕಾರಿ ಬಸ್ ಬಳಸುತ್ತಿದ್ದರು. ಕರ್ನಾಟಕ ಗಡಿಯಲ್ಲಿ ಅಕ್ರಮ ಮದ್ಯ ಸಾಗಾಟವನ್ನು ತಡೆಯಲು ಪ್ರತಿದಿನ ವಾಹನಗಳನ್ನು ಪರಿಶೀಲಿಸಲಾಗುತ್ತದೆ ಎಂದು ಅವರಿಗೆ ತಿಳಿದಿರಲಿಲ್ಲ. ಆದರೆ ಅಬಕಾರಿ ಸಿಬ್ಬಂದಿ ಎಂದಿನಂತೆ anmod check post ನಲ್ಲಿ ವಾಹನದ ಎಲ್ಲ ಸಾಮಗ್ರಿಗಳನ್ನು ಪರಿಶೀಲಿಸುತ್ತಿರುವುದನ್ನು ನೋಡಿ ಶಂಕಿತ ದರೋಡೆಕೋರರು ಒತ್ತಡಕ್ಕೆ ಒಳಗಾಗಿ ಮೂವರು ಬಸ್ಸಿನಿಂದ ಇಳಿದು ಪರಾರಿಯಾಗಿದ್ದಾರೆ. ದರೋಡೆ ಯೋಜನೆ ಅಥವಾ ಕೊಲೆಯ ಸುಪಾರಿ? ಶಂಕಿತ ಆರೋಪಿಗಳೆಲ್ಲರೂ ರಾಜಸ್ಥಾನ ಮೂಲದವರಾಗಿದ್ದಾರೆ. ಬಂಧಿತರನ್ನು ಗೋವಾ ಮತ್ತು ರಾಮನಗರ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. ಆದರೆ ಅವರು ನಿಖರವಾಗಿ ಗೋವಾಕ್ಕೆ ಬಂದು ಮತ್ತೆ ಕರ್ನಾಟಕಕ್ಕೆ ಏಕೆ ಹೋಗುತ್ತಿದ್ದರು? ಇದೊಂದು ದೊಡ್ಡ ಪ್ರಶ್ನೆಯಾಗಿದೆ. ಗೋವಾದ ದೊಡ್ಡ ಚಿನ್ನಾಭರಣ ಅಂಗಡಿಯೊಂದಕ್ಕೆ ದರೋಡೆ ಮಾಡಲು ಬಂದಿದ್ದರೋ ಅಥವಾ ಚಿನ್ನಾಭರಣ ವ್ಯಾಪಾರಿಯೊಬ್ಬರ ಕೊಲೆ ಮಾಡುವ ಸುಪಾರಿ ಪಡೆದು ಬಂದಿದ್ದರೋ ಎಂಬುದು ಪೊಲೀಸರ ಸೂಕ್ತ ತನಿಖೆಯಿಂದ ರಹಸ್ಯ ಬಯಲಾಗಲಿದೆ.